ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಕತೆ ಅಂತಿಮದತ್ತ ಹೋಗ್ತಾ ಇದೆ. ಫೈನಲಿ ಜಸ್ಟ್ ಇನ್ನು ಒಂದು 50 ದಿನದಲ್ಲಿ, 40-50 ದಿನದಲ್ಲಿ ಈ ಕತೆಗೆ ಅಂತಿಮ ಎಂಡಿಂಗ್ ಅನ್ನೋದು ಸಿಗತ್ತೆ. ಅದ್ರ ಜೊತೆಗೆ ಇಲ್ಲಿ ಅಮ್ಮು ಅಧ್ಯಾಯಕ್ಕೂ ಕೂಡ ತೆರೆ ಬೀಳುತ್ತೆ. ಅಂದಮೇಲೆ ಇಲ್ಲಿ ಅಮ್ಮು ಆಟಕ್ಕೆ ಫುಲ್ ಸ್ಟಾಪ್ ಇಡೋ ಸಮಯ ಬಂದದ್ದಾಗಿದೆ ಅಂತಾನೆ ಅರ್ಥ. ಸುಶಾಂತ್ ಮನೆಗೆ ಎಂಟ್ರಿ ಕೊಟ್ಟಿರೋ ರೇಷ್ಮಾನೆ ಇಲ್ಲಿ ಅಮ್ಮು ಮುಖವಾಡನ ಕಳ್ಚೋಕೆ ಸಿದ್ಧವಾಗ್ತಾಳೆ ಆರಾಧನಾ ಜೊತೆ ಸೇರಿಕೊಂಡು. ಹಾಗಾದ್ರೆ ಆರಾಧನಾ ಜೊತೆ ಕೈ ಜೋಡಿಸ್ಬಿಡ್ತಾಳ ರೇಷ್ಮಾ? ಏನೆಲ್ಲ ಆಗ್ಬಹುದು, ಏನೆಲ್ಲ ಆಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಮಗದೊಂದು. ಇಲ್ಲಿ ಅಮ್ಮು ಅನ್ಕೊಂಡಿರೋದು ಎಲ್ಲ ಕೂಡ ಉಲ್ಟಾ ಹೊಡಿತದೆ. ಇಲ್ಲಿ ಅಮ್ಮು ಅನ್ಕೊಂಡ್ಲು ಆರಾಧನಾ ಸುಶಾಂತ್ನ ಯಾವುದೇ ಕಾರಣಕ್ಕೂ ಹತ್ರ ಮಾಡಬಾರ್ದು, ಇಬ್ಬರನ್ನ ದೂರ ಮಾಡಬೇಕು, ಆರಾಧನಾ ಈ ಮನೆಯಿಂದ ಹೋಗುವ ಹಾಗೆ ಮಾಡಬೇಕು ಅಂತ. ಅದಕ್ಕೋಸ್ಕರ ರೇಷ್ಮಾಗೆ 50 ಲಕ್ಷದ ಆಸೆ ತೋರಿಸಿ ಇಲ್ಲಿ ಸುಶಾಂತ್ ಲೈಫ್ಗೆ ಎಂಟ್ರಿ ಕೊಡಿಸೋದ್ರ ಮುಖಾಂತರ ಇಲ್ಲಿ ತನಗೆ ಹೇಗೆ ಬೇಕೋ ಹಾಗೆ ಇಲ್ಲಿ ಎಲ್ಲ ರೀತಿ ಪ್ಲಾನ್ನ ಕೂಡ ಮಾಡಿಕೊಂಡ್ಲು ಅಮ್ಮು. ಎಲ್ಲ ಕೂಡ ಅವಳದೇ ಪ್ರಕಾರ ನಡೀತಾ ಇತ್ತು. ಆದರೆ ರೇಷ್ಮಾ ಎಂಟ್ರಿ ಕೊಟ್ಟಿದ್ದ ಮನೆಗೆ ಇಲ್ಲಿ ಅಮ್ಮು ಎಲ್ಲ ಪ್ಲಾನ್ ಉಲ್ಟಾ ಹೋಗೋಯ್ತು. ಅಲ್ಲಿವರೆಗೂ ಅಮ್ಮು ಅನ್ಕೊಂಡಾಗೆ ಆಗ್ತಿತ್ತು. ಯಾವಾಗ ಬಂದು ರೇಷ್ಮಾ ನಾನು ಪ್ರೆಗ್ನೆಂಟ್ ಅಂದ್ಲೋ, ಬಿಗ್ ಶಾಕ್ ನಿಜವಾಗ್ಲೂ ಆಗಿದ್ದು ಅಮ್ಮುಗೆ. ಯಾಕಂದರೆ ಅದು ಅವಳ ಪ್ಲ್ಯಾನಲ್ಲೇ ಇರಲಿಲ್ಲ. ಅವಳ ಪ್ಲ್ಯಾನಲ್ಲಿ ಇದ್ದಿದ್ದು ಜಸ್ಟ್ ಫೋಟೋ ತೋರಿಸಿ 50 ಲಕ್ಷ ಕೊಟ್ಟಿದ್ದಾನೆ ಅಂತ ಹೇಳಿ, ನನ್ನ ಅವನ ನಡುವೆ ರಿಲೇಷನ್ಶಿಪ್ ಇತ್ತು ಅಂತ ಹೇಳಿ ಇಲ್ಲಿ ಆರಾಧನಾ ಮನಸ್ಸಲ್ಲಿ ಬಿರುಗಾಳಿನ ಎಬ್ಸಿ 50 ಲಕ್ಷ ತಗೊಂಡು ಹೋಗೋದು. ಆದರೆ ಅದಕ್ಕೂ ಮೇಲೆ ಇಲ್ಲಿ ರೇಷ್ಮಾ ಮಾಡಿಬಿಟ್ಲು. ಇದರಿಂದಾಗಿ ಅಮ್ಮುಗೆ ಬಿಗ್ ಶಾಕ್ ಆಯಿತು. ಇಲ್ಲಿ ಆರಾಧನಾ ಸುಶಾಂತ್ ನಡುವೆ ಒಂದು ದೊಡ್ಡ ಬಿರುಕನ್ನೇ ಸೃಷ್ಟಿ ಮಾಡಿಬಿಟ್ಲು ರೇಷ್ಮಾ. ನಾನು ಸುಶಾಂತ್ ಮಗುಗೆ ಅಮ್ಮ ಆಗ್ತಿದ್ದೀನಿ ಅಂತ ಹೇಳೋದ್ರ ಮುಖಾಂತರ. ಇಲ್ಲಿ ಆರಾಧನಾ ಕೆಂಡಾಮಂಡಲ ಆದರೂ ಕೂಡ ತಾಳ್ಮೆಗೆಡಲಿಲ್ಲ. ತನ್ನ ಗಂಡನಿಗೆ ತಾಯಿ ಆಗ್ತಿರ್ತಕ್ಕಂಥ, ತನ್ನ ಗಂಡನ ಮಗುಗೆ ತಾಯಿ ಆಗ್ತಿರ್ತಕ್ಕಂಥ ಇಲ್ಲಿ ರೇಷ್ಮಾನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ಯಾವುದೇ ಕಾರಣಕ್ಕೂ ಒಂದು ಹೆಣ್ಣು ಇಂಥ ವಿಷಯದಲ್ಲಿ ಸುಳ್ಳು ಹೇಳುವುದಿಲ್ಲ. ಯಾಕಂದರೆ ಒಂದು ಮಗುಗೆ ಅಪ್ಪ ಯಾರು ಅಂತ ತೋರಿಸೋದೆ ಅಮ್ಮ ಆಗಿರೋದ್ರಿಂದ ಖಂಡಿತ ಅವಳು ಈ ಒಂದು ವಿಷಯದಲ್ಲಿ ಸುಳ್ಳು ಹೇಳೋಕೆ ಸಾಧ್ಯ ಇಲ್ಲ ಅಂತ ತುಂಬ ಇನ್ನೋಸೆಂಟ್ ಆಗಿ ನಂಬಿಟ್ಲು ಆರಾಧನಾ. ಆದರೆ ನಿಜವಾಗ್ಲೂ ಕೂಡ ಗ್ರೀಷ್ಮ ಅಮ್ಮ ಆಗ್ತಿರೋದು ನಿಜಾನೇ ಆದರೂ ಅದಕ್ಕೆ ಕಾರಣಕರ್ತ ಸುಶಾಂತ್ ಅಲ್ಲ. ಸುಶಾಂತ್ ಅದನ್ನು ತುಂಬ ಬಾರಿ ಆರಾಧನೆಗೆ ಹೇಳೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಆರಾಧನಾ ಯಾವುದೇ ಕಾರಣಕ್ಕೂ ಕೂಡ ಸುತಾರಾಮ್ ಸುಶಾಂತ್ ಮಾತನ್ನ ಕೇಳೋಕೆ ಸಿದ್ಧನೇ ಇಲ್ಲ. ಒಂದು ಹೆಣ್ಮಗಳು ಅಂತ ವಿಶ್ವದಲ್ಲಿ ಖಂಡಿತವಾಗ್ಲೂ ಸುಳ್ಳು ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳ್ತಾ ಇದ್ರೆ, ಇಲ್ಲಿ ನಿಮ್ಮ ಗಂಡನ ಮಾತನ್ನ ನಂಬೋದಿಲ್ವಾ? ಇಷ್ಟು ದಿನ ರೇಷ್ಮಾ ಮಾತನ್ನ ನಂಬ್ತಾ ಇರಲಿಲ್ಲ, ಆದರೆ ಇವತ್ತು ಯಾಕೆ ರೇಷ್ಮಾ ಮಾತನ್ನ ನಂಬ್ತಿದ್ರ? ಖಂಡಿತ ನಂಬೇಡಿ, ನಾನು ಹೇಳ್ತಿರೋದೇ ನಿಜ ಅಂತ ಬಾಯ್ ಬಾಯ್ ಬಡ್ಕೋತಿದ್ರು ಕೂಡ ಇಲ್ಲಿ ಅವನ ಮಾತನ್ನ ಕಿವಿಗೂ ಹಾಕುತ್ತಾ ಇಲ್ಲ ಆರಾಧನಾ.
ಜೊತೆಗೆ ಹಾಗಿದ್ರೆ ಅವಳ ಜೊತೆ ನೀವು ಇದ್ದಿದ್ದು ನಿಜಾನ, ಅವತ್ತು ಹೋಗಿದ್ದು ನಿಜಾನ, ವಿಡಿಯೋದಲ್ಲಿ ನೋಡಿದ ನಿಜಾನ, ಫೋಟೋ ಸುಳ್ಳ, ಎಲ್ಲವನ್ನ ಕೂಡ ಪ್ರಶ್ನೆ ಮಾಡ್ತಿದ್ದಾಳೆ. ಆದರೆ ಅದೆಲ್ಲ ಕೂಡ ನಿಜ, ಬಟ್ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ರೆ ಇಲ್ಲಿ ಆರಾಧನಾ ನಂಬೋದು ಕಷ್ಟ ಆಗ್ತದೆ. ತದನಂತರ ಇಲ್ಲಿ ಅಮ್ಮ ಸಾವಿತ್ರಿ ಅವರು ಕೂಡ ತನ್ನ ಮಗ ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಬೇಕು ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಬಿಲ್ಕುಲ್ ಆರಾಧನಾ ಈ ಮಾತನ್ನ ಒಪ್ತಾ ಇಲ್ಲ. ಬಟ್ ಸಾವಿತ್ರಿ ಅವ್ರಿಗೂ ಅರ್ಥ ಆಗತ್ತೆ, ಕಣ್ಮುಂದೆ ಇಷ್ಟೆಲ್ಲ ನಡೀತಿರ್ಬೇಕಿದ್ರೆ ಹೇಗೆ ತಾನೇ ಆ ಹುಡುಗಿ ನಂಬೋಕ್ ಸಾಧ್ಯ ಅಂತ ಅರ್ಥ ಆಗತ್ತೆ. ಆದರೆ ತಾಳ್ಮೆ ಅಂತಕ್ಕಂಥದ್ದು ಎಲ್ಲವನ್ನ ಕೂಡ ಅರ್ಥ ಮಾಡಿಸತ್ತೆ ಅನ್ನೋದು ಕೂಡ ಅವ್ರಿಗೆ ಗೊತ್ತದ. ತದನಂತರ ಇಲ್ಲಿ ಸುಶಾಂತ್ನ ಯಾರೂ ಕೂಡ ನಂಬ್ತಾನೆ ಇಲ್ಲ. ಜೊತೆಗೆ ಇಲ್ಲಿ ಊಟದೋಲ್ಗೆ ಬಂದು ಕುತ್ಕೊಂಡಾಗ ನಡೆದಂಥ ಘಟನೆ ಇಲ್ಲಿ ಧರ್ಮೇಂದ್ರ ಅವ್ರನ್ನ ಕೆಂಡಾಮಂಡಲ ಮಾಡಿಸ್ಬಿಡತ್ತೆ. ಹಾಗಾಗಿ ಇಲ್ಲಿ ಸಿಡ್ದು ಹೋಗ್ಬಿಡ್ತಾರೆ ಧರ್ಮೇಂದ್ರ ಅವರು. ಯಾಕಂದ್ರೆ ಇಲ್ಲಿ ಸುಶಾಂತ್ಗೆ ರೇಷ್ಮಾ ತನ್ನ ಬಗ್ಗ ಬಂದು ಕುತ್ಕೊಳ್ಳೋದು ಇಷ್ಟ ಆಗೋದಿಲ್ಲ. ಬಟ್ ಆರಾಧನಾ ಪಕ್ಕದಲ್ಲೇ ಕೂರಿಸ್ತಾಳೆ. ತದನಂತರ ಅವಳಿಗೋಸ್ಕರ ಸ್ಪೆಷಲ್ ಆಗಿ ಬೇರೆದೇ ಡಿಶ್ನ ರೆಡಿ ಮಾಡಿದಾಳೆ ಆರಾಧನಾ. Because ಎಲ್ಲ ರೀತಿಯಲ್ಲ ರೇಷ್ಮಾ ಹೊಟ್ಟೆಲಿ ಮಗು ಬೆಳೀತದೆ, ತಾಯಿ ಆಗ್ತಿದ್ದಾಳೆ ಅವಳು. ಹಾಗಾಗಿ ಅವಳಿಗೆ ಬೇರೆದೇ ಫುಡ್ನ ಕೊಡಬೇಕು ಅಂತ ಇದನ್ನ ನೋಡಿದ್ದೆ. ಏನಮ್ಮ ಇಷ್ಟೆಲ್ಲ ಆಗಿದೆ, ಆದರೂ ಕೂಡ ನೀನು ಈ ರೀತಿ ನಡ್ಕೋತಿದ್ಯಲ್ಲ, ನಿಜವಾಗಿ ಅನ್ಯಾಯ ಆಗಿರೋದು ನಿನಗೆ ಅನ್ನೋದು ಧರ್ಮೇಂದ್ರ ಪ್ರಧಾನ್ ಅವರ ವಾದ ಆಗಿದೆ. ಆದರೆ ಇಲ್ಲಿ ಗಣಪತಿ ಅಂಕಲ್ ಇದ್ದಿದ್ದೆ, ಏನ್ ಭಾವ ಮಾತನಾಡ್ತಿದ್ರ, ಆ ಹುಡುಗಿ ನಿಮ್ಮಗನ ಮಗು ತಾನೇ ಹೊಟ್ಟೆಲಿ ಹೊತ್ಕೊಂಡಿರೋದು, ವಂಶೋದ್ಧಾರಕ ತಾನೆ ಅಂತ ಹೇಳ್ತಿದ್ದಾಗೆ ಧರ್ಮೇಂದ್ರ ಅವರು ಎಲ್ಲಿರುತ್ತೋ ಕೋಪ ಹಾಗೆ ಸಿಡಿದು ಹೋಗ್ಬಿಡ್ತಾರೆ. ಏನ್ ಮಾತಾಡ್ತಿದ್ಯಾ ಗಣಪತಿ, ಮಾತನ್ನ ನಿಗಾ ಇಟ್ಕೊಂಡು ಮಾತಾಡು, ಬೀದಿಲಿ ಹೋಗೋರೆಲ್ಲ ಬಂದ್ಬಿಟ್ಟು ನಾನು ವಂಶೋದ್ಧಾರಕ ಒಪ್ಕೊಂಡಿದ್ದೀನಿ ಅಂದ ಮಾತ್ರಕ್ಕೆ ನಾನು ಅವ್ರನ್ನೆಲ್ಲ ಉಪಚಾರ ಮಾಡಿ ಇಟ್ಕೊಳ್ಳೋದಿಲ್ಲ, ಒಪ್ಕೊಳ್ಳೋದು ಕೂಡ ಇಲ್ಲ ನನ್ನ ವಂಶೋದ್ಧಾರಕ ಅಂತ ಹೇಳಿ ಸಿಡ್ದು ಹೋಗ್ತಾರೆ. ಸಾವಿತ್ರಿ ಅವ್ರಿಗೂ ಕೂಡ ನಿನ್ನ ತಮ್ಮಂಗೆ ಸ್ವಲ್ಪ ನಿಗಾ ಇಟ್ಕೊಂಡಂಗೆ ಮಾತಾಡೋಕೆ ಹೇಳೋ, ಇಲ್ಲ ಅಂದ್ರೆ ಖಂಡಿತ ನಾಲ್ಗೆನ ಕಟ್ ಮಾಡ್ಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋದ್ರೆ ಇಲ್ಲಿ ಸುಶಾಂತ್ ಅಪ್ಪನ್ನ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಅಮ್ಮಗಂತೂ ರೇಷ್ಮಾ ಕಂಡ್ರೇನೆ ಆಗ್ತಿಲ್ಲ. ರೇಷ್ಮಾನ ನೋಡ್ತಿದ್ರೆ ಸಿಡಿಸ್ಕೊಂಡು ನೋಡ್ತಾ ಇದ್ದಾಳೆ. Because ಇಲ್ಲಿ ರೇಷ್ಮಾ ಅಮ್ಮುಗೆ ಉಲ್ಟಾ ಹೊಡೆದಿದ್ದಾಳೆ, ಅಮ್ಮು ಕಾಲನ್ನೇ ಎಳೆದು ಬಿಟ್ಟಿದ್ದಾಳೆ. Because ಇಲ್ಲಿ ಅಮ್ಮು ಯಾವಾಗ ಹೋಗಿ ರೇಷ್ಮಾನ ಯಾಕೆ ಈ ರೀತಿ ನಡ್ಕೋತಾ ಇದೆಯಾ, ನನ್ನ ನಿನ್ನ ನಡುವೆ ಡೀಲ್ ಆಗಿದ್ದೆ ಬೇರೆ, 50 ಲಕ್ಷ ತಗೊಂಡು ಹೋಗ್ಬೇಕಿತ್ತು, ಯಾಕೆ ಈ ರೀತಿ ಮಾಡಿದೆ ಅಂತ. ಯಾಕೆ ಈ ರೀತಿ ಮಾಡಿದೆ ಅಂದರೆ ನಾನು ಸುಶಾಂತ್ ಲವ್ ಮಾಡ್ತಿದ್ವಿ, ನಿಜ ಹೇಳಬೇಕು ಅಂದರೆ ನಾನು ಈ ಮನೆ ವಾರಸ್ದಾರಳು ಯಾವತ್ತೂ ಆಗಬೇಕಾಗಿತ್ತು, ಈ ಮನೆ ಸೊಸೆ ಆಗಬೇಕಾಗಿತ್ತು ನಾನು. ಆದ್ರೆ ಏನೋ ಗ್ರಹಚಾರ ಆಗಲಿಲ್ಲ. ಹಾಗಂದ್ ಮಾತ್ರಕ್ಕೆ 50 ಲಕ್ಷ ಇಸ್ಕೊಂಡು ಹೋಗೋಕೆ ನನಗೆ ತಲೆ ಕೆಟ್ಟಿದ್ಯಾ, 500 ಕೋಟಿ ಆಸ್ತಿ ಇರಬೇಕಾಗಿದ್ರೆ ಅಂತ ಹೇಳ್ತಿದ್ದಾಗ ಇಲ್ಲಿ ಅಮ್ಮು ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ದೆ. ಸರಿಯಾಗೇ ಮಾತಾಡ್ತಿದ್ದೀನಿ ಅಮ್ಮು ಅಕ್ಕ, ನಿಜ ಹೇಳಬೇಕು ಅಂದರೆ ನೀವೇನು ಸಾಮಾನ್ಯನ, ನಿಮ್ಮ ತಮ್ಮನ ಜೀವನಾನೇ ಬಲಿ ಕೊಡೋಕೆ ರೆಡಿ ಆದ್ರಿ ಈ ಒಂದು ಆಸ್ತಿಗೋಸ್ಕರ. ನನ್ನನ್ನು ಯೂಸ್ ಮಾಡಿಕೊಂಡು ಆರಾಧನಾನ ಈ ಮನೆಯಿಂದ ಓಡಿಸ್ಬೇಕು ಅಂತ ಅಂದ್ಕೊಂಡ್ರಿ. ಇದೆಲ್ಲ ಕೂಡ ನನಗೂ ಗೊತ್ತು, ನಿಮಗೂ ಗೊತ್ತು. ನೀವೇನಾದರೂ ಇದೇ ರೀತಿ ಮಾತಾಡ್ತಿದ್ರೆ ಧರ್ಮೇಂದ್ರ ಪ್ರಧಾನ್ ಅವ್ರ ಹತ್ರ ಹೋಗಿ ಎಲ್ಲ ವಿಷಯ ಹೇಳಬೇಕಾಗತ್ತೆ. ಇದಕ್ಕೆಲ್ಲ ಕಾರಣ ನೀವೇನೆ, ನನ್ನನ್ನು ಚೂ ಬಿಟ್ಟಿದ್ದು, ಈ ರೀತಿ ಎಲ್ಲ ಮಾಡು ಅಂತ ಹೇಳಿದ್ದು ಎಲ್ಲನೂ ಕೂಡ ನೀವೇನೆ ಅಂತ ಹೇಳ.
ಅದಕ್ಕೆ ಸಾಕ್ಷಿ ಕೂಡ ನನ್ನ ಹತ್ರ ಇದೆ, ಬೇಕಿದ್ರೆ ಫೋನ್ಸ್ ಮೆಸೇಜಸ್ ಎಲ್ಲ ಕೂಡ ತೋರಿಸ್ತೀನಿ ಅಂತ ಇಲ್ಲಿ ಅಮ್ಮುನೇ ಆಟ ಆಡ್ಸೋಕೆ ರೆಡಿ ಆಗಿಬಿಟ್ಟಿದ್ದಾಳೆ ಇಲ್ಲಿ ರೇಷ್ಮಾ. ಹಾಗಾಗಿ ಇಲ್ಲಿ ಅವಳ ಉಗುರು ಬೆರಳಲ್ಲಿ ಆಡಿಸೋಕೆ ರೆಡಿ ಆಗಿರೋ ರೇಷ್ಮಾ ಇಲ್ಲಿ ಅಮ್ಮು ವಿಲವಿಲ ಅಂತ ಒದ್ದಾಡಬೇಕಾಗಿದೆ. ಜೊತೆಗೆ ಇಲ್ಲಿ ಸುಶಾಂತ್ ತನ್ನ ತಂದೆ ಹತ್ರ ಹೋಗಿ ದಯವಿಟ್ಟು ಅಪ್ಪ ಊಟ ಮಾಡಿ ಬನ್ನಿ ಅಂದಾಗ, ಹೊಟ್ಟೆ ತುಂಬಿಸಿದ್ಯಲ್ಲ ಇನ್ನೇನು ಊಟ ಮಾಡೋದು, ನೀನು ಮಾಡಿರೋ ಕರ್ಮಕಾಂಡದಿಂದ ನಾನು ಹೊಟ್ಟೆ ತುಂಬೋಗಿದೆ, ಮಾತಾಡ್ಬೇಡ ನೀನು, ನನ್ನ ಮುಂದೆ ನಿಂತ್ಕೋಬೇಡ, ಹೊರಟೋಗು ಅಂತಿದ್ರೆ, ಅಪ್ಪ ನಾನು ಏನೂ ಕೂಡ ತಪ್ಪೇ ಮಾಡಿಲ್ಲ ಅಪ್ಪ, ಯಾಕೆ ಈ ರೀತಿ ನಡ್ಕೋತಿದ್ರೆ, ಯಾರು ಕೂಡ ಯಾಕೆ ನನ್ನ ಮಾತನ್ನ ನಂಬ್ತಿಲ್ಲ ಅಂತಿದ್ರೆ, ಹೌದಾ 50 ಲಕ್ಷ ಕದ್ದಿದ್ದು ಸುಳ್ಳ, ನೀನು ತಪ್ಪು ಮಾಡಿಲ್ಲ ಅಂದಿದ್ರೆ ದುಡ್ಡನ್ನ ನನ್ನ ಹತ್ರ ಬಂದು ಕೇಳಬೇಕಿತ್ತು, ಅದನ್ನ ಬಿಟ್ಟು ಕದ್ದು ಅವಳಿಗೆ 50 ಲಕ್ಷ ರೂಪಾಯಿ ಕೊಟ್ಟಿದ್ಯಾ, ಅವಳು ಹೇಳಿದ ಸುಳ್ಳ, ಡಾಕ್ಯುಮೆಂಟ್ ಸುಳ್ಳ, ಎಲ್ಲ ಸುಳ್ಳ ಅಂತ ಕೇಳ್ತಿದ್ರೆ ಈ ಕಡೆ ಸುಶಾಂತ್ ಹತ್ರ ಮಾತಿಲ್ಲ. ದಯವಿಟ್ಟು ನನ್ನ ಮುಂದೆ ನಿಂತ್ಕೋಬೇಡ, ನನಗೆ ಬರ್ತಿರೋ ಕೋಪಕ್ಕೆ ಒಂದು 4 ಬಾರಿಸ್ಬೇಕಾಗತ್ತೆ ಅಂತ ಸಿಡ್ದೆದ್ದು ಅಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರು ರೂಮ್ಗೆ ಹೋಗಿ ಲಾಕ್ ಹಾಕೋತಾರೆ. ಇಲ್ಲಿ ಸುಶಾಂತ್ ಎಷ್ಟೇ ಕೂಗಿದ್ರು ಕೂಡ ಧರ್ಮೇಂದ್ರ ಪ್ರಧಾನ್ ಡೋರ್ ಓಪನ್ ಮಾಡ್ತಿಲ್ಲ. ದೇವ್ರೆ ಯಾಕಪ್ಪ ಇಂಥದ್ದು ಮಾಡಿಬಿಟ್ಟೆ, ನನ್ನ ಸೊಸೆ ಆರಾಧನಾ ಬಂದಮೇಲೆ ಈ ಮನೇಲಿ ನೆಮ್ಮದಿ ಇದೆ ಅಂತ ಅಂದ್ಕೊಂಡಿದ್ದೆ, ಆದರೆ ಯಾಕೆ ನೆಮ್ಮದಿನೆಲ್ಲ ಕೂಡ ನುಚ್ಚುನೂರು ಮಾಡಿ ಚೂರು ಚೂರು ಮಾಡಿಬಿಟ್ಟೆ, ಅಂತ ತಪ್ಪು ಏನು ಮಾಡಿದ್ವಿ ನಾವು, ಯಾಕೆ ಈ ರೀತಿ ನಡ್ಕೊಂಡ್ಬಿಟ್ಟೆ ಅಂತ ಕೇಳ್ತಿದ್ದಾರೆ ದೇವ್ರ ಬಳಿನ. ಬಟ್ ದೇವ್ರು ಹೇಗೆ ಉತ್ತರ ಕೊಡ್ತಾನೆ, ನಡೀತಿರುವುದೆಲ್ಲ ಕೂಡ ಮನುಷ್ಯನ ಆಟ ಅಂದಮೇಲೆ. ಆದರೆ ಆರಾಧನಾ ತನ್ನ ಗಂಡನ್ನ ನಂಬದೆ ರೇಷ್ಮನ ನಂಬ್ತಿರೋದು ಎಷ್ಟು ಸರಿಯಾ? ಹಾಗಿದ್ರೆ ತಾಳ್ಮೆಯಿಂದ ಇಟ್ಕೊಂಡೆ ಇಲ್ಲಿ ರೇಷ್ಮಾ ಅಮ್ಮು ಆಡ್ತಿರೋ ಆಟಕ್ಕೆ ಫುಲ್ ಸ್ಟಾಪ್ ಕೊಡಬೇಕು ಅಂತಾನೆ ಆರಾಧನಾ ತುಂಬ ಹುಷಾರಾಗಿ ಗೇಮ್ ಪ್ಲೇ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ರೇಷ್ಮಾ ಮನಸ್ಸನ್ನ ಗೆದ್ದು ಗೆದ್ದು ಆರಾಧನಾ ಒಳ್ಳೆತನ ಏನು ಅನ್ನೋದನ್ನ ಅರ್ಥ ಮಾಡಿಸೋದ್ರ ಮುಖಾಂತರ ಇಲ್ಲಿ ರೇಷ್ಮನ ಬದಲಾಯಿಸಿ ಅವಳ ಮುಖಾಂತರನೇ ಇಲ್ಲಿ ಅಮ್ಮುಗೆ ಕೆಡ್ಡ ತೋಡೋಕೆ ರೆಡಿ ಆಗಿದ್ದಾಳ. ಫೈನಲಿ ಇಲ್ಲಿ ರೇಷ್ಮಾ ಮುಖಾಂತರ ಇಲ್ಲಿ ಅಮ್ಮು ಮುಖವಾಡ ಸುಶಾಂತ್ ಮತ್ತೆ ಧರ್ಮೇಂದ್ರ ಪ್ರಧಾನ್ ಮುಂದೆ ಕಳ್ಚಿ ಇಡಿಸ್ತಾಳ ಆರಾಧನಾ. ಏನಾಗುತ್ತೆ ಈ ಒಂದು ಯುದ್ಧದಲ್ಲಿ, ಯಾರಿಗೆ ಜಯ ಸಿಗುತ್ತೆ, ಏನಾಗಬಹುದು, ಕ್ಲೈಮ್ಯಾಕ್ಸ್ ಸಂಚಿಕೆಗಳು ಹೇಗಿರುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.